ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. Last time ನಾನು ಸ್ಟಡಿ ಟೇಬಲ್, ಚಿಕ್ಕದು ಸ್ಟಡಿ ಟೇಬಲ್ ಮಾಡಿದಾಗ ದೊಡ್ಡದು ಚೇರ್ ಹಾಕೊಂಡು ಕೂತ್ಕೊಳ್ಳೋರಿಗೆ ದೊಡ್ಡವ್ರಿಗೂ ಕೂಡ ಟೇಬಲ್ ಮಾಡೋದು ತೋರಿಸಿ ಅಂತ ಅಂದ್ಬಿಟ್ಟು ಕೆಲವರು ಕಮೆಂಟ್ ಮಾಡಿದರೆ, ಈಗ ನಾ ಏನು ತೋರಿಸ್ತಾ ಇದ್ದೀನಿ, ಈ ಒಂದು ಟೇಬಲ್ ಬಂದು ಕೇವಲ ಒಂದು ನೂರು ರೂಪಾಯಿಲಿ ಮಾಡಿರುವಂತಹ ಟೇಬಲು. ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಖರ್ಚಾಗಿದೆ ಅಂತ ಅಂದ್ಬಿಟ್ಟು ನಾನು ಕೊನೆಯಲ್ಲಿ ತಿಳಿಸ್ತೀನಿ, ಹೇಗೆ ಮಾಡೋದು ಅಂತ ಕೂಡ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತೀನಿ. ಇದು ಬಂದು ಕಂಪ್ಯೂಟರ್ ಟೇಬಲ್ ಥರನೂ ಯೂಸ್ ಮಾಡ್ಬೋದು ಅಥವಾ ಸ್ಟಡಿ ಟೇಬಲ್ ಥರನೂ ಯೂಸ್ ಮಾಡ್ಬೋದು. ಮಕ್ಕಳು ಕೂಡ ಯೂಸ್ ಮಾಡ್ಬೋದು, ದೊಡ್ಡವ್ರಿಗೂ ಕೂಡ ಕಂಫರ್ಟಬಲ್ ಆಗಿ ಯೂಸ್ ಮಾಡೋ ಥರ ಒಂದು ಟೇಬಲನ್ನು ಮಾಡಿದ್ದೀವಿ. ಕೇವಲ ನೂರು ರೂಪಾಯಿ ಖರ್ಚಾಗಿದೆ. ಅದಕ್ಕಿಂತ ಕಡಿಮೆ ಖರ್ಚಲ್ಲೂ ನೀವು ಮಾಡ್ಕೋಬೋದು ಅಥವಾ ಒಂದು ನೂರೈವತ್ತು ರೂಪಾಯಿ ಖರ್ಚಲ್ಲಿ ಇನ್ನೂ ಸ್ವಲ್ಪ ಚೆನ್ನಾಗಿ ಕೂಡ ಮಾಡ್ಕೋಬೋದು. ಮೊದಲನೇದಾಗಿ ಈ ಟೇಬಲನ್ನು ತೋರಿಸ್ಬಿಡ್ತೀನಿ ನೋಡಿ. ಇದೊಂದು ಮೇಲ್ಗಡೆ ಲ್ಯಾಪ್ಟಾಪ್ ಆದರೂ ಇಟ್ಕೊಬೋದು ಅಥವಾ ಬುಕ್ಸ್, ಮಕ್ಕಳು ಹೋಮ್ವರ್ಕ್ ಮಾಡಲಿಕ್ಕೆ ಬುಕ್ಸ್ ಕೂಡ ಇಟ್ಕೊಬೋದು. ಲಾಸ್ಟಲ್ಲಿ ನಾನು ನಿಮಗೆ ಎಷ್ಟು ವೆಯ್ಟ್ ಎಲ್ಲ ತಡೆಯುತ್ತೆ ಅಂತ ಅಂದ್ಬಿಟ್ಟು ಕೂಡ ತಿಳಿಸಿದ್ದೀನಿ. ಜೊತೆಗೆ ಇಲ್ಲಿ ಒಟ್ಟು ಎಂಟು ಕಂಪಾರ್ಟ್ಮೆಂಟ್ಗಳನ್ನು ಕೊಟ್ಟಿದ್ದೀವಿ. ಇಲ್ಲೆರಡು ಕಂಪಾರ್ಟ್ಮೆಂಟು, ಇಲ್ಲೆರಡು ಕಂಪಾರ್ಟ್ಮೆಂಟು, ಒಳಗಡೆನೂ ಅಷ್ಟೇ, ಒಳಗಡೆ ಯೂಸ್ ಮಾಡದಿರುವಂತಹ ಬುಕ್ಸ್ ಇಡಲಿಕ್ಕೆ ಇಲ್ಲೆರಡು ಕಂಪಾರ್ಟ್ಮೆಂಟು, ಜೊತೆಗೆ ಅಲ್ಲೂ ಕೂಡ ಎರಡು ಕಂಪಾರ್ಟ್ಮೆಂಟ್ ಇದೆ. ನಿಮಗೆ ನೆಕ್ಸ್ಟು ಸ್ಟೆಪ್ ಬೈ ಸ್ಟೆಪ್ ತೋರಿಸುವಾಗ ನಿಮಗೆ ಅಲ್ಲಿ ಇನ್ ಡೀಟೇಲ್ ಆಗಿ ಲಾಸ್ಟಲ್ಲಿ ಫುಲ್ ಕಂಪ್ಲೀಟಾಗಿ ಎಲ್ಲ ತೋರಿಸ್ತೀನಿ. ಬನ್ನಿ ಇವಾಗ ಇದನ್ನು ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನೋಡ್ಕೊಂಬರೋಣ. ಮೊದಲನೇದಾಗಿ ಇದು ಟೇಬಲ್ ಮಾಡ್ಲಿಕ್ಕೆ ಬೇಕಾಗಿರೋ ಐಟಮ್ಸ್ ಬಂದು ಎಂಟು ಸನ್ ಪ್ಯೂರ್ ಬಾಕ್ಸ್ ತೊಗೊಳ್ಳಿ. ಅದು ಬಿಟ್ಟರೆ ಇನ್ನೊಂದು ಎರಡು ಶೀಟು ಈ ಥರ, ಇದು ಅಷ್ಟೇ ವೇಸ್ಟ್ ರಟ್ಟು ಬಾಕ್ಸ್ ಏನಿರುತ್ತೆ ಅದರಲ್ಲಿ ಅದನ್ನು ಕಟ್ ಮಾಡ್ಕೊಂಡ್ರೆ ಅಷ್ಟೇ, ಒಂದೇ ಬಾಕ್ಸ್ನ ಎರಡು ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಇದ್ರ ಬಗ್ಗೆ ಆಮೇಲೆ ಹೇಳ್ತೀನಿ ಎಷ್ಟು ಸೈಜ್ ಇರಬೇಕು ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಈಗ ಎಂಟು ಸನ್ ಪ್ಯೂರ್ ಬಾಕ್ಸ್ನ ರೆಡಿ ಮಾಡ್ಕೊಳ್ಳೋಣ. ಇದೇನಿದೆ ಎಕ್ಸ್ಟ್ರಾ ಪೀಸು, ಇದನ್ನು ಕಟ್ ಮಾಡಬೇಡಿ, ಕಟ್ ಮಾಡೋದು ಬೇಡ. ಇದನ್ನು ಒಳಗಡೆನೂ ಮಡಿಸ್ಬೇಡಿ, ಒಳಗಡೆನೂ ಮಡಿಸಿದ್ರೆ ಸ್ವಲ್ಪ ಹಿಂಸೆ ಆಗುತ್ತೆ. ಈ ಔಟ್ಸೈಡ್ ಏನಿದೆ ಈ ರೀತಿಯಾಗಿ ಹಿಂಗೆ ಮಡಿಸ್ಬಿಟ್ಟು ಸುತ್ತ ಸೆಲೋ ಟೇಪ್ ಹಾಕೋಬಿಡಿ. ಹಾಕ್ತೀನಿ ನೋಡಿ, ಸೆಲೋ ಟೇಪ್ ತೊಗೊಂಡು ಔಟ್ಸೈಡ್ಗೆ ಕವರ್ ಮಾಡಿ ಇದನ್ನು ನೀಟಾಗಿ ಅಂಟಿಸ್ಕೊಂಬಿಡಿ. ಒಂದು ಫುಲ್ ಒಂದು ರೌಂಡ್ ಬಂದ್ಬಿಡಿ. ಯಾ ಮನೇಲಿ ಯಾರಾದರೂ ಇದ್ದರೆ ಅವ್ರದ್ದು ಹೆಲ್ಪ್ ತಗೊಳ್ಳಿ. ಸುತ್ತ ಒಂದು ರೌಂಡ್ ಬಂದುಬಿಟ್ರೆ ಫುಲ್ ಗ್ರಿಪ್ ಆಗಿರುತ್ತೆ ನಿಮಗೆ. ಈ ರೀತಿಯಾಗಿ ಫುಲ್ ಸುತ್ತ ಒಂದು ರೌಂಡ್ ಬಂದು ಕವರ್ ಆಗಿಬಿಡುತ್ತೆ. ಯಾಕಂದರೆ ಇದು ಸ್ವಲ್ಪ ಗ್ರಿಪ್ ಆಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಔಟ್ಸೈಡ್ ಮಾಡಿಸ್ಕೊಳ್ಳಿ ಅಂತ ಹೇಳಿದೆ. ಇನ್ನು ಇದನ್ನು ಕಟ್ ಮಾಡಿಕೊಂಡು ಇದೇ ರೀತಿಯಾಗಿ ಎಲ್ಲ ಬಾಕ್ಸ್ನೂ ಕೂಡ ನೀವು ರೆಡಿ ಮಾಡ್ಕೊಂಬಿಡಿ. ಬನ್ನಿ ಇವಾಗ ರೆಡಿ ಮಾಡ್ಕೊಳ್ಳೋಣ. ಇಟ್ಬಿಟ್ಟು ಬಪ್ಪ ಅದು.
ಇವಾಗ ನೀವು ಏನು ಮಾಡಬೇಕು ಅಂತಂದರೆ, ಮೊದಲನೇದಾಗಿ ಎರಡೆರಡು ಬಾಕ್ಸ್ ರೆಡಿಯಾಗಿರುವಂತಹ ಎರಡೆರಡು ಬಾಕ್ಸ್ ಏನಿದೆ, ಎರಡೆರಡು ಬಾಕ್ಸ್ನ ಈ ಥರ ಉದ್ದುದ್ದಕ್ಕೆ ಜಾಯಿಂಟ್ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲಿ ನೋಡಿ, ಇಲ್ಲಿ ತೋರಿಸಿದ್ದೀನಲ್ಲ, ಈ ರೀತಿಯಾಗಿ ಸೆಲೋ ಟೇಪ್ಗಳನ್ನು ಹಾಕ್ಕೊಂಡು ಕಾಣ್ತಿದೆಯಾ ಇದು? ಈ ರೀತಿಯಾಗಿ ಸೆಲೋ ಟೇಪನ್ನು ಹಾಕ್ಕೊಂಡು ಎರಡೆರಡು ಬಾಕ್ಸ್ ಎರಡೆರಡು ಬಾಕ್ಸ್ ಎರಡೆರಡು ಬಾಕ್ಸ್ ನೀವು ಜಾಯಿಂಟ್ ಮಾಡ್ಕೋಬೇಕು. ಜಾಯಿಂಟ್ ಮಾಡಿಕೊಂಡು ನೆಕ್ಸ್ಟು ಜೋಡಿಸ್ಕೊಳ್ಳೋದನ್ನ ಹೇಳ್ಕೊಡ್ತೀನಿ ಬನ್ನಿ. ಇವಾಗ ಇದೇ ಥರವಾಗಿ ಎಲ್ಲ ಬಾಕ್ಸ್ನು ಕೂಡ ರೆಡಿ ಮಾಡ್ಕೊಂಬಿಡೋಣ. ಆಮೇಲೆ ಈ ಥರ ಉಲ್ಟಾ ಮಾಡ್ಕೊಳ್ಳಿ, ಎಲ್ಲ ಬಾಕ್ಸ್ನೂ ಅಷ್ಟೇ ಉಲ್ಟಾ ಮಾಡಿಕೊಂಡು ಎಲ್ಲೆಲ್ಲಿ ಜಾಯಿಂಟ್ಸ್ ಇದೆಯೋ ಎಲ್ಲವನ್ನು ಕೂಡ ನೀವು ಫಿಕ್ಸ್ ಮಾಡ್ಕೋತಾ ಫಿಕ್ಸ್ ಮಾಡ್ಕೋತಾ ಬನ್ನಿ. ನಾನು ಫಿಕ್ಸ್ ಮಾಡ್ಕೊಂಡ್ಮೇಲೆ ಒಟ್ಟಿಗೆ ತೋರಿಸ್ತೀನಿ. ಎಷ್ಟಾಗಿದೆ ಇವಾಗ ಮತ್ತೆ ಈ ರೀತಿಯಾಗಿ ಒಂದು ರೌಂಡ್ ಫುಲ್ ಸೆಲೋಟೇಪನ್ನು ತೊಗೊಂಬಿಡಿ. ಆವಾಗ ನಿಮಗೆ ಆವಾಗ ನಿಮ್ಗೆ ಇಲ್ಲೇನಿದೆ ಇಲ್ಲಿ ಮಧ್ಯ ಈ ಜಾಯಿಂಟ್ಸು ಕಾಣಲ್ಲ, ನೀಟಾಗಿ ಸೆಲೋಟೇಪಲ್ಲಿ ಕವರ್ ಆಗುತ್ತೆ. ಫುಲ್ ಒಂದು ರೌಂಡ್ ಫುಲ್ ತೊಗೊಂಬಂದರೆ ಮುಗೀತು. ಇದನ್ನ ಇಲ್ಲಿಗೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಮತ್ತೆ ಇಲ್ಲೇನಿದೆ ಇಲ್ಲಿ ಎಡ್ಜಸ್ಸು, ಎಡ್ಜಸ್ಟ್ನ ಸುಮ್ಮನೆ ಕ್ರಾಸ್ ಮಾಡ್ಕೊಳ್ಳಿ. ಇವಾಗ ಇದೇ ರೀತಿಯಾಗಿ ನೋಡಿ, ಇದು ಫುಲ್ ಸ್ಟಿಫ್ ಆಯಿತು, ಎಲ್ಲೂ ಏನು ನಮಗೆ ಇದನ್ಸಲ್ಲ. ಇವಾಗ ಇದನ್ನೇನು ಮಾಡಿ, ಇದೇ ಥರ ಎಲ್ಲ ನಾ ಎರಡೆರಡು ಬಾಕ್ಸ್ ಎರಡೆರಡು ಬಾಕ್ಸ್ ಇದ್ದರೆ ಆಲ್ರೆಡಿ ರೆಡಿಯಾಗಿದೆ. ಈ ರೀತಿಯಾಗಿ ಇನ್ನೆರಡು ರೆಡಿ ಮಾಡಿಕೊಂಡ್ರೆ, ಇದೊಂದು ಅದೊಂದು ರೆಡಿ ಮಾಡಿಕೊಂಡ್ರೆ ಮುಗೀತು. ಬಪ್ಪ ಇವಾಗ ಎಲ್ಲ ಬಾಕ್ಸ್ಗಳು ಕೂಡ ನೀಟಾಗಿ ಜಾಯಿಂಟ್ಗಳೆಲ್ಲವೂ ಕೂಡ ರೆಡಿಯಾಗಿದೆ. ಕಾಣ್ತಾ ಇದೆಯಾ? ಎಲ್ಲ ಬಾಕ್ಸ್ಗಳು ಕೂಡ ಈ ರೀತಿ ಜಾಯಿಂಟ್ ಆಗಿದೆ ನೋಡಿ. ಇಲ್ಲಿ ನೀಟಾಗಿ ನಾಲ್ಕು ಬಾಕ್ಸ್ ಆಗಿದೆ. ಒಂದೊಂದು ಕಡೆಗೆ ಎರಡೆರಡು ಬಾಕ್ಸ್ ಬೇಕು. ಸೊ ಇವಾಗ ಜೋಡಿಸ್ಕೊಳ್ಳೋದು ಹೇಗೆ ಅಂತಂದರೆ, ಒಂದು ನಿಮ್ಮ ಫೇಸಿಂಗ್ ಇಟ್ಕೊಳ್ಳಿ, ಇನ್ನೊಂದು ಒಳಗಡೆ ಫೇಸಿಂಗ್ ಈ ರೀತಿಯಾಗಿ ಇಟ್ಕೊಳ್ಳಿ ಒಂದು ಸೈಡು. ನೆಕ್ಸ್ಟ್ ಇನ್ನೊಂದು ಇಲ್ಲೂ ಅಷ್ಟೇ, ಒಂದು ನಿಮ್ಮ ಸೈಡ್ ಇಟ್ಕೊಳ್ಳಿ, ಇನ್ನೊಂದು ಬಂದು ಒಳಗಡೆ ಫೇಸಿಂಗ್ ಇಟ್ಕೊಳ್ಳಿ. ಈ ರೀತಿಯಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಈ ರೀತಿಯಾಗಿ ಇಟ್ಕೊಂಡು ಇದೆರಡು ಡಬ್ಬಗಳನ್ನು ಕೂಡ ನೀವು ಲಾಕ್ ಮಾಡಬೇಕಾಗುತ್ತೆ. ಸೊ ಇವಾಗ ಈ ರೀತಿಯಾಗಿ ಇಟ್ಕೊಳ್ಳಿ. ಇಟ್ಕೊಂಡು ನೀಟಾಗಿ ಸೆಲೋ ಟೇಪ್ನ ಫಿಕ್ಸ್ ಮಾಡ್ಕೊಂಬಿಡಿ. ಒಂದು ನಮಗೆ ಫೇಸಿಂಗು, ಇನ್ನೊಂದು ಒಳಗಡೆ ಫೇಸಿಂಗ್ ಇರೋ ಥರ ಬಾಕ್ಸ್ನ ನೀಟಾಗಿ ಏನಿತ್ತು ಇಲ್ಲಿ ಸೈಡು ಇವೆರಡು ಡಬ್ಬಗಳು ಸೇರಿ ನಾನು ಫುಲ್ ಇಲ್ಲೆಲ್ಲವೂ ಕೂಡ ಸೆಲೋ ಟೇಪ್ ಹಾಕಿ ನೀಟಾಗಿ ಜಾಯಿನ್ ಮಾಡಿಬಿಟ್ಟಿದ್ದೀನಿ. ಜಾಯಿನ್ ಮಾಡಿ ಹಿಂಗೊಂದು ಹಿಂಗೊಂದು ಸ್ವಲ್ಪ ಅಡ್ಡಪಟ್ಟಿ ಹಾಕಿ ಇನ್ನು ಫುಲ್ ಎಲ್ಲ ಉದ್ದ ಹಾಕಿ ಸೆಲೋ ಟೇಪನ್ನು ರೆಡಿ ಮಾಡಿದ್ದೀನಿ. ಒಂದು ನಮ್ಮ ಕಡೆ ಫೇಸು, ಇನ್ನೊಂದು ಒಳಗಡೆ ಫೇಸು. ಇದು ಒಂದು ಸೈಡು ನಮಗೆ ಲೆಗ್ಗು ರೆಡಿ ಆಯಿತು. ಈಗ ಇನ್ನೊಂದು ಸೈಡ್ಗೆ ಸೇಮ್ ಅದೇ ಥರ ಇಲ್ಲಿ ನೋಡಿ, ಇದು ಒಂದು ಈ ಓಪನಿಂಗ್ ಏನಿದೆ ಅದು ನಮ್ಮ ಕಡೆ ಫೇಸು, ಇನ್ನೊಂದೇನಿದೆ ಇದು ಇದನ್ನು ಹಿಂಗೆ ಒಳಗಡೆ ಫೇಸು ಈ ರೀತಿ ಹಾಕಿ, ಅಂದರೆ ಇದು ಟೇಬಲ್ಗೆ ಒಳಗಡೆ ಫೇಸು, ಇವೆರಡು ಒಳಗಡೆ ಫೇಸು, ಇದೆರಡು ನಮ್ಗಡೆ ಫೇಸ್ ಮಾಡಿ ಇದನ್ನು ಮತ್ತೆ ನೀಟಾಗಿ ಜಾ ಇದೆ ಎರಡನ್ನೂ ಸೇರಿ ನೀಟಾಗಿ ಎಲ್ಲ ಕಡೆ ಸುತ್ತ ಸೆಲೋ ಟೇಪ್ ಹಾಕಿ ಜಾಯಿನ್ ಮಾಡಿಬಿಡೋಣ ಬನ್ನಿ.
ಸೊ ಇವಾಗ ಇದು ಕೂಡ ಎರಡನ್ನ ನೀಟಾಗಿ ಜಾಯಿನ್ ಮಾಡ್ಕೊಂಡಿದ್ದೀವಿ. ಜಾಯಿನ್ ಮಾಡ್ಕೊಂಡು ಇವಾಗ ಇದನ್ನು ಒಂದನ್ನು ಒಳಗಡೆ ಫೇಸಿಂಗ್ ಮಾಡ್ಕೋಬೇಕು. ಈ ಬಾಕ್ಸ್ ಓಪನಿಂಗ್ ಒಳಗಡೆ ಫೇಸಿಂಗ್ ಇರಲಿ, ಇನ್ನೊಂದು ಈ ಕಡೆ ಓಪನಿಂಗು ನಮ್ಮ ಕಡೆ ಫೇಸಿಂಗ್ ಮಾಡಿ ಹಿಂಗಿಡಿ. ಸೊ ಇವಾಗ ಎರಡು ಲೆಗ್ ಕೂಡ ರೆಡಿ ಆಯಿತು. ಇದಕ್ಕೆ ನಾವು ಇವಾಗ ಮೇಲ್ಗಡೆ ಒಂದು ಟಾಪನ್ನು ರೆಡಿ ಮಾಡ್ಕೊಳ್ಳೋಣ. ಟಾಪ್ ಬಂದು ಈ ರೀತಿಯಾಗಿ ಎರಡು ಶೀಟ್ ಅಷ್ಟೇ, ಇನ್ನೇನಿಲ್ಲ. ಇದು ವೇಸ್ಟ್ ಕಾರ್ಡ್ಬೋರ್ಡ್ ಶೀಟ್ ಇದೆ, ಬಾಕ್ಸ್ನೇ ಓಪನ್ ಮಾಡಿರೋವಂಥದ್ದು. ಇದನ್ನು ಬಂದು ಸೈಜ್ ಎಷ್ಟಿದೆ ಅಂತಂದರೆ ಸೈಜ್ ಬಂದು ಮೂರಡಿ ತೊಗೊಂಡಿದ್ದೀವಿ. ಮೂರಡಿ ಒಂದು ಒಂದು ಇಂಚ್ ಎಕ್ಸ್ಟ್ರಾ ಇದೆ, ಏನು ತೊಂದರೆ ಇಲ್ಲ. ಮೂರಡಿ ಒಂದು ಇಂಚು, ಮೂವತ್ತೇಳು ಇಂಚಿದೆ. ಸೊ ಮೂರಡಿ ಒಂದು ಇಂಚಿದೆ. ಹಿಂಗೆ ಹಿಂಗೆ ಬಂದು ಹಿಂಗೆ ಹಿಂಗೆ ನಮಗೆ ಇಪ್ಪತ್ತು ಇಂಚ್ ಸಾಕು. ತುಂಬ ಉದ್ದ ಆದರೆ ಗ್ರಿಪ್ಪಾಗಿ ಕೂರಲ್ಲ, ಅದಕ್ಕೆ ಇಪ್ಪತ್ತು ಇಂಚ್ ತೊಗೊಂಡಿದ್ದೀವಿ. ಬಟ್ ಇದು ಎಕ್ಸ್ಟ್ರಾ ಪೀಸ್ಗಳೆಲ್ಲ ಇತ್ತು, ಎಕ್ಸ್ಟ್ರಾ ಪೀಸ್ ಇದ್ದಿದ್ದರಿಂದ ಇದನ್ನು ನಾನು ಕಟ್ ಮಾಡಿಲ್ಲ. ಸೊ ಇದನ್ನು ಹಿಂಗೆ ಫೋಲ್ಡ್ ಮಾಡಿದ್ರೆ ನೀಟಾಗಿ ಮೇಲ್ಗಡೆ ತುಂಬ ಸ್ಟಿಫ್ ಆಗಿರುತ್ತೆ. ಆ ಕಾರಣಕ್ಕೋಸ್ಕರ ಹಿಂಗೆ ಹಿಂಗೆ ಬಂದು ಮೂರಡಿ ತೊಗೊಂಡಿದ್ದೀವಿ, ಹಿಂಗೆ ಹಿಂಗೆ ಬಂದು ಇಪ್ಪತ್ತು ಇಂಚನ್ನು ತೊಗೊಂಡಿದ್ದೀವಿ. ತೊಗೊಂಡು ಎರಡು ಪೀಸ್ ತೊಗೋಬೇಕು. ಒಂದು ಪೀಸ್ ಆದರೆ ನಿಮಗೆ ವೆಯ್ಟ್ ಅದು ತಡಿಯಲ್ಲ, ಸ್ವಲ್ಪ ಒಳಗಡೆ ಹೋದಂಗೆ ಆಗುತ್ತೆ. ಅದಕ್ಕೋಸ್ಕರ ಎರಡು ಪೀಸನ್ನು ತಗೊಂಡು ಎಕ್ಸ್ಟ್ರಾ ಪೀಸೆಲ್ಲ ತಲೆ ಕೆಡಿಸ್ಕೋಬೇಡಿ, ಇದೆಲ್ಲ ಮಡಿಸ್ಕೊಂಡು ನಾವು ಕವರ್ ಮಾಡ್ಕೋಬೋದು. ಈ ರೀತಿಯಾಗಿ ಒಂದ್ರ ಮೇಲೆ ಒಂದು ಹಾಕ್ಕೊಂಡು ಸೆಲ್ಲೋ ಟೇಪಲ್ಲಿ ಇದನ್ನು ಕೂಡ ರೆಡಿ ಮಾಡ್ಕೊಂಬೋಣ. ಸೊ ನಮಗಿವಾಗ ಮೇಲ್ಗಡೆ ಟಾಪ್ಗೂ ಕೂಡ ಒಂದು ಪೀಸ್ ರೆಡಿ ಆಯಿತು. ಸೊ ಇವಾಗ ಈ ಟಾಪ್ ಏನು ರೆಡಿಯಾಗಿದೆ ಇದನ್ನು ತಗೊಂಡು ಇದನ್ನು ನೀಟಾಗಿ ಟೇಬಲ್ ಹೇಗೆ ಲೆಗ್ಗಿರಬೇಕು ಆ ರೀತಿ ಜೋಡಿಸ್ಕೊಂಡು ತೊಗೊಂಬಂದು ಇದನ್ನು ಮೇಲಿಟ್ಕೊಳ್ಳಿ. ಮೇಲಿಟ್ಕೊಂಡಾಗ ಇದು ಬಾಟ ಇದೇನಿದೆ ಇದಕ್ಕಿದು ಸಮ ಮಾಡ್ಕೊಳ್ಳಿ. ಇದು ಅಷ್ಟೇ, ಇದಕ್ಕೆ ಇದನ್ನು ಸಮ ಮಾಡ್ಕೊಳ್ಳಿ. ಯಾಕಂದರೆ ನಾನು ಸ್ವಲ್ಪ ದೊಡ್ಡ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಈ ಬಾಕ್ಸ್ ಇರೋದು ಇಷ್ಟೇ, ಬಟ್ ನಾನು ಸ್ವಲ್ಪ ಉದ್ದ ತೊಗೊಂಡಿದ್ದೀನಿ. ಇಷ್ಟೇ ಮಾಡ್ಕೊಬೋದು, ಬಟ್ ನಾನೇ ಸ್ವಲ್ಪ ಇರಲಿ ಅಂದ್ಬಿಟ್ಟು ಉದ್ದ ತೊಗೊಂಡಿದ್ರೋದ್ರಿಂದ ಹಿಂದ್ಗಡೆ ಏನು ಮಾಡಿ, ಹಿಂದ್ಗಡೆ ಫುಲ್ ಒಂದು ಸಮವಾಗಿ ಮಾಡ್ಕೊಂಬಿಡಿ. ಮಾಡಿಕೊಂಡು ಇದೇನಿದೆ ಇದಕ್ಕೆಲ್ಲ ನೀಟಾಗಿ ಸೆಲೋ ಟೇಪ್ ಹಾಕಿ ಸುತ್ತ ಕವರ್ ಮಾಡ್ಕೊಂಬಿಡಿ. ಸೊ ಈ ಟೇಬಲು ಇನ್ನೂ ಸ್ವಲ್ಪ ಹಿಂಗೆ ಹಿಂಗೆ ಅಲ್ಲಾಡುತ್ತೆ. ಇದು ಏನಕ್ಕೆ ಅಂತಂದರೆ ಈ ಲೆಗ್ಗಳೇನಿದೆ ಮಧ್ಯೆ ಒಂದು ಸಪೋರ್ಟನ್ನು ಕೊಡಬೇಕಾಗತ್ತೆ. ಈ ಥರ ಯಾವ್ದಾದ್ರು ವೇಸ್ಟ್ ಕಾರ್ಡ್ಬೋರ್ಡ್ ಶೀಟ್ ಸಿಕ್ಕಿದ್ರೆ ನಿಮಗೆ ಈ ಥರದ್ದು ಕೊಡಿ, ಇಲ್ಲ ಅಂತಂದರೆ ಏನು ಮಾಡಿ, ಒಂದು ಕ ಒಂದು ಎರಡು ಮೂರು ಕಡ್ಡಿಗಳನ್ನ ತೊಗೊಂಬಂದು ಇಲ್ಲೇನಿದೆ ಒಳಗಡೆ ಇದಕ್ಕೂ ಇದಕ್ಕೂ ಹಾಕಿ ನೀವು ಒಂದು ಇಲ್ಲಿ ಒಂದು ಟೈ ದಾರವನ್ನು ಇಲ್ಲಿ ಆ ಕಡ್ಡಿಗೂ ಈ ಕಡ್ಡಿಗೂ ಕಟ್ಬಿಟ್ರೆ ಸಾಕು, ನಿಮಗೆ ಇದು ಅಲ್ಲಾಡೋದಿಲ್ಲ, ಸ್ಟಿಫ್ ಆಗಿರುತ್ತೆ. ಬಟ್ ಇಲ್ಲಿ ವೇಸ್ಟ್ ಒಂದು ಕಾರ್ಡ್ಬೋರ್ಡ್ ಶೀಟ್ ಇತ್ತು, ಈ ಥರನೂ ಕೂಡ ಮಾಡ್ಕೋಬೋದು. ಇದನ್ನೇನು ಮಾಡ್ತಾಯಿದ್ದೀನಿ ನಾನು, ಹಿಂದ್ಗಡೆ ಈ ರೀತಿಯಾಗಿ ಲಾಕ್ ಮಾಡ್ತಾಯಿದ್ದೀನಿ. ಈ ಲೆಗ್ಗೂ ಈ ಲೆಗ್ಗೂ ಸೇರಿಸಿ ನಿಮಗೆ ಅಂಟಿಸ್ಬಿಟ್ರೆ ಕಾರ್ಡ್ಬೋರ್ಡ್ ಶೀಟ್ನ ಫುಲ್ ಫಿಕ್ಸ್ ಆಗಿಬಿಡುತ್ತೆ ನಿಮಗೆ. ಅದನ್ನು ನಾನು ಅಂಟಿಸ್ಬಿಟ್ಟು ತೋರಿಸ್ತೀನಿ ಹೇಗೆ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಇವಾಗ ಟೇಬಲ್ ರೆಡಿಯಾಗಿದೆ. ಹಿಂದ್ಗಡೆ ನಾನು ಆಗಲೇ ತೋರಿಸ್ದಂಗೆ ಇವಾಗ ಸ್ಟಿಫ್ ಆಗಿದೆ. ಆವಾಗ ಒಂದು ಸ್ವಲ್ಪ ಅಲ್ಲಾಡ್ತಿತ್ತು ಲೆಗ್ಗಳು, ಇವಾಗ ನೋಡಿ ಆ ಥರ ಏನೂ ಆಗಲ್ಲ, ನೀಟಾಗಿರುತ್ತೆ. ಹಿಂದ್ಗಡೆ ಒಂದು ಶೀಟ್ ಹಾಕ್ಬಿಟ್ಟು ನೀಟಾಗಿ ಪ್ಲಾಸ್ಟರ್ ಹಾಕ್ಬಿಟ್ಟಿದ್ದೀನಿ. ಈ ಕಡೆ ಲೆಗ್ಗು ಆ ಕಡೆ ಲೆಗ್ಗು ಸೇರಿಸ್ಬಿಟ್ಟು ಇಲ್ಲಿ ನೋಡಿ ಈ ಥರ ತೋರ್ಸಪ್ಪ ತೋರ್ಸಪ್ಪ ಈ ರೀತಿಯಾಗಿ ಈ ಶೀಟ್ನ ಹಿಂಗೆ ಮಡಿಸ್ಬಿಟ್ಟು ನೀಟಾಗಿ ಸೆಲೋ ಟೇಪನ್ನು ಹಾಕ್ಬಿಟ್ಟಿದ್ದೀನಿ. ಈ ಕಡೆನೂ ಅಷ್ಟೇ, ಈ ಕಡೆನೂ ಇದು ಎಕ್ಸ್ಟ್ರಾ ಬಂದಿತ್ತು, ಇಲ್ಲಿಗೆ ಎಡ್ಜ್ ಕಟ್ಟಾದ್ರೂ ಇಲ್ಲೇ ನೀವು ಸೆಲೋ ಟೇಪ್ ಹಾಕ್ಬೋದು. ನಾನು ಎಕ್ಸ್ಟ್ರಾ ಇತ್ತಲ್ಲ ಪೀಸ್ನ ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಮಡಿಸ್ಬಿಟ್ಟು ಇಲ್ಲಿ ಸೆಲೋ ಟೇಪ್ ಹಾಕ್ಬಿಟ್ಟಿದ್ದೀನಿ. ಇಲ್ಲಿ ಮೇಲ್ಗಡೆನೂ ಅಷ್ಟೇ, ಮೇಲ್ಗಡೆನೂ ಹಿಂಗೆ ನೀಟಾಗಿ ಈ ಮೇಲ್ಗಡೆ ಇತ್ತಲ್ಲ ಟಾಪು, ಅದಕ್ಕೆ ಹಿಂದ್ಗಡೆ ಬ್ಯಾಕ್ಗ್ರೌಂಡು ಏನಿತ್ತು, ಸಾರಿ ಹಿಂದ್ಗಡೆ ಬೋರ್ಡು, ಇದನ್ನು ಸೆಲೋ ಟೇಪ್ ಹಾಕಿ ಕವರ್ ಮಾಡಿಬಿಟ್ಟಿದ್ದೀನಿ. ಇವಾಗ ನಮಗೆ ನೀಟಾಗಿ ಟೇಬಲ್ ರೆಡಿ ಆಗುತ್ತೆ. ಇದಕ್ಕೆ ನೀವು ಇದನ್ನು ಕ ಹಾಗೆ ಬೇಕಾದರೂ ಯೂಸ್ ಮಾಡ್ಬೋದು. ಇದು ನಾನು ತೋರಿಸ್ತೀನಿ ನಿಮಗೆ ಚೇರ್ ಹಾಕಿ. ಇಲ್ಲಿ ನೋಡಿ, ಈ ಥರ ನೀಟಾಗಿ ಆರಾಮಾಗಿ ಯೂಸ್ ಮಾಡ್ಬೋದು. ಹೈಟು ಕೂಡ ಕರೆಕ್ಟಾಗಿದೆ, ಏನು ತೊಂದರೆ ಇಲ್ಲ. ಲ್ಯಾಪ್ಟಾಪು ಇಟ್ಕೋಬೋದು, ಬುಕ್ಸು ಇಟ್ಬೋದು. ನಾನು ಲಾಸ್ಟಲ್ಲಿ ಇಟ್ಟು ತೋರಿಸ್ತೀನಿ. ಬಟ್ ಆದರೆ ಈ ಥರ ಇದ್ದರೆ ಚೆನ್ನಾಗಿ ಕಾಣಲ್ಲ, ಸೆಲೋ ಟೇಪ್ ಎಲ್ಲ ಒಂಥರ ಅಸಹ್ಯವಾಗಿ ಕಾಣುತ್ತೆ. ಅದಕ್ಕೋಸ್ಕರ ಏನು ಮಾಡೋಣ, ಒಂದು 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 ಇಪ್ಪತ್ತು ರೂಪಾಯಿ ಖರ್ಚು ಮಾಡಬೇಕಾಗತ್ತೆ. ಮಾಡಿದ್ರೆ ಕಲರ್ ಪೇಪರ್ ಹಾಕ್ಬೋದು, ಇಲ್ಲ ಅಂತಂದರೆ ನ್ಯೂಸ್ ಪೇಪರ್ನಾಗ ನೀವು ನೀಟಾಗಿ ಎಲ್ಲ ಕಡೆಗೂ ಗಮ್ ಹಾಕಿ ಅಂಟಿಸ್ಬೋದು. ಒಳಗಡೆಗೆ ಏನು ಅವಶ್ಯಕತೆ ಇಲ್ಲ, ಇದು ಮಾಡ್ಬೋದು. ಇನ್ನು ಒಳಗಡೆ ಏನು ಕಂಪಾರ್ಟ್ಮೆಂಟ್ ಇದೆ ಅದನ್ನು ಲಾಸ್ಟಲ್ಲಿ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಇವಾಗ ಕಲರ್ ಪೇಪರ್ನ ಅಂಟಿಸ್ಕೊಳ್ಳೋಣ ಬನ್ನಿ. ಹಾಂ, ಸೊ ಇವಾಗ ನಾವು ಕಲರ್ ಪೇಪರ್ಗಳನ್ನ ಅಂಟಿಸ್ಕೊಳ್ಳೋಣ. ಅಂಟಿಸ್ಕೊಂಡ್ಮೇಲೆ ನಿಮಗೆ ಫೈನಲ್ ಔಟ್ಪುಟ್ಟನ್ನು ತೋರಿಸ್ತೀನಿ.
ಸೊ ಇವಾಗ ಟೇಬಲ್ಗೆ ಫುಲ್ ಕಂಪ್ಲೀಟಾಗಿ ಕಲರ್ ಪೇಪರ್ನ ಅಂಟಿಸಾಗಿದೆ. ಇದಕ್ಕೆ ಎಷ್ಟು ಖರ್ಚು ವೆಚ್ಚಗಳಾಯಿತು ಅಂತ ಅಂದ್ಬಿಟ್ಟು ನಾನು ತಿಳಿಸ್ತೀನಿ ಇನ್ನೂ ಡೀಟೇಲಾಗಿ. ಅದಕ್ಕಿಂತ ಮುಂಚೆ ಟೇಬಲ್ ನೋಡ್ಕೊಂಬರೋಣ ಅಂದ್ಬಿಡೋಣ. ಇದು ನಾರ್ಮಲ್ ಟಾಪ್ ಇದೆ, ಏನಿಲ್ಲ, ಆರಾಮಾಗಿ ನೀವು ಲ್ಯಾಪ್ಟಾಪ್ ಆದರೂ ಬುಕ್ಸ್ ಆದರೂ ಮಕ್ಕಳು ಆರಾಮಾಗಿ ಇಟ್ಕೊಂಡು ಬರೀಬೋದಾಗಿದೆ. ಇದು ಟಾಪಲ್ಲಿ ಈ ರೀತಿಯಾಗಿ ಇದೊಂದು ಸುಮ್ಮನೆ ಒಂದು ಬಾರ್ಡ್ರ್ ಥರ ಕಲರ್ ಕಾಂಬಿನೇಷನ್ ಕೊಟ್ಟಿರೋಂಥದ್ದು. ನಿಮಗೆ ಬೇಕಾದರೆ ನೀವು ಯಾವ ರೀತಿ ಕಲರ್ ಕಾಂಬಿನೇಷನ್ ಆದ್ರೂ ಕೊಟ್ಕೊಳ್ಳಿ, ಇಲ್ಲ ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ ಅಂದರೆ ನ್ಯೂಸ್ ಪೇಪರ್ ಬೇಕಾದ್ರೂ ಅಂಟಿಸ್ಕೋಬೋದು. ಇನ್ನು ಇಲ್ಲಿ ಎರಡು ಕಂಪಾರ್ಟ್ಮೆಂಟ್ಗಳು ಬರುತ್ತೆ ಏನಾದರೂ ಜೋಡಿಸ್ಕೊಳ್ಳೋಕ್ಕೆ. ಇಲ್ಲೂ ಅಷ್ಟೇ, ಇಲ್ಲೂ ಎರಡು ಕಂಪಾರ್ಟ್ಮೆಂಟ್ಗಳು ಬರುತ್ತೆ, ಕಾಣ್ತಾ ಇದೆಯಾ? ಇನ್ನು ಒಳಗಡೆ ಯಾಕಂದರೆ ಇದು ಸನ್ಪ್ಯೂರ್ ಡಬ್ಬ ಆಗಿರೋದ್ರಿಂದ ಲೆಂತ್ ಬರಲ್ವಲ್ಲ, ಆ ಕಾರಣಕ್ಕೋಸ್ಕರ ಒಳಗಡೆ ಡಬ್ಬ ಕೊಟ್ಟಿದ್ದೀವಲ್ಲ. ಇಲ್ಲೂ ಕೂಡ ಎರಡು ಕಂಪಾರ್ಟ್ಮೆಂಟ್ ಇದೆ. ಇಲ್ಲಿ ನಾನು ಕಲರ್ ಪೇಪರ್ಗಳು ಹಾಕಿಲ್ಲ, ನೀವು ಬೇಕಿದ್ರೆ ಹಾಕೋಬೋದು, ಒಳಗಡೆ ಅಲ್ವಾ ಅಷ್ಟು ಕಾಣಲ್ಲ ಅಂತ ಅಂದ್ಬಿಟ್ಟು. ಇಲ್ಲಿ ಯೂಸ್ ಮಾಡದಿರೋಂತಹ ಬುಕ್ಸ್ ಏನಾದರೂ ಬೇಕಿದ್ರೆ ನೀವು ಒಳಗಡೆ ಇಟ್ಕೋಬೋದು. ಇಲ್ಲೂ ಅಷ್ಟೇ, ಇಲ್ಲಿ ಯೂಸ್ ಮಾಡದಿರೋ ಬುಕ್ಸ್ ಏನಾದ್ರು ಬೇಕು ಅಂದರೆ ಇಲ್ಲಿ ನೀವು ಇಟ್ಕೋಬೋದಾಗಿದೆ. ಇನ್ನು ಇಲ್ಲಿ ನೀವು ಯೂಸ್ ಮಾಡೋವಂಥದ್ದು ನೀಟಾಗಿ ಜೋಡಿಸ್ಕೋಬೋದು. ಸೊ ನಿಮಗೆ ಹೊರಗಡೆಯಿಂದ ಈ ರೀತಿಯಾಗಿ ಕಾಣುತ್ತೆ. ಇನ್ನು ಇಲ್ಲಿ ಕುತ್ಕೊಂಡ್ರೆ ಕಂಫರ್ಟಬಲ್ ಆಗಿದೆ ಅಂತಂದರೆ ಇಲ್ಲಿ ಚೇರು ಹೈಟ್ ಕೂಡ ನಿಮಗೆ ಪರ್ಫೆಕ್ಟಾಗಿದೆ, ಏನು ಎತ್ತರ ಇದೆ ಅಂತ ಏನು ಅಂತ ಅನ್ಸಲ್ಲ, ನಿಮಗೆ ಕರೆಕ್ಟಾಗಿದೆ ಹೈಟ್ ಕೂಡ. ಹೈಟ್ ಬಂದು ಎಷ್ಟು, ಆ ಟೇಪ್ ಕೊಡಪ್ಪ. ಹೈಟ್ ಬಂದು ನಿಮಗೆ ಎರಡು ಅಡಿ ಎರಡು ಮೂರು ಇಂಚಿದೆ. ಟೋಟಲ್ ನಿಮಗೆ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಇಂಚುವರೆಗೂ ನಿಮಗೆ ಹೈಟ್ ಬಂದಿದೆ. ಎರಡು ಅಡಿ ಮೂರು ಇಂಚು, ಎರಡು ಅಡಿ ಮೂರು ಇಂಚು ಹೈಟ್ ಬಂದಿದೆ. ಎರಡು ಕಾಲಡಿ, ಎರಡು ಕಾಲಡಿ ಹೈಟ್ ಬಂದಿದೆ. ಇದು ವಿಡ್ತು ಬಂದು ನಿಮಗೆ ಮೂರಡಿ ಎರಡು ಇಂಚಿದೆ. ನಾನು ಆವಾಗಲೇ ಮೂರಡಿ ಒಂದು ಇಂಚು ಪೇಪರ್ ಕಟ್ ಮಾಡ್ಕೊಂಡಿದ್ದೀನಲ್ಲ, ಒಂದು ಇಂಚು ಪೇಪರ್ ಗಿಪ್ಪರೆಲ್ಲ ಎಕ್ಸ್ಟ್ರಾ ಆಗಿದೆ. ಸೊ ಮೂವತ್ತೆಂಟು ಇಂಚು ನಿಮಗೆ ಟೇಬಲ್ ಇದೆ. ಹಿಂಗೆ ಹಿಂಗೆ ಬಂದು ನಿಮಗೆ ವಿಡ್ತು ಇಪ್ಪತ್ತು ಇಂಚಿದೆ. ಇಪ್ಪತ್ತು ಇಂಚು ನಿಮಗೆ ವಿಡ್ತು ಸಿಗ್ತಾ ಹೋಗುತ್ತೆ. ಸೊ ದೊಡ್ಡವ್ರು ಬೇಕಾದ್ರೂ ಆರಾಮಾಗಿ ಯೂಸ್ ಮಾಡ್ಕೊಬೋದು. ಅಂದರೆ ಬಾಡಿಗೆ ಮನೇಲಿ ಏನಾದರೂ ಇದ್ದರೆ ಶಿಫ್ಟಿಂಗ್ ಎಲ್ಲ ಸುಮ್ಮನೆ ಹಿಂಸೆ ಆಗುತ್ತೆ, ಎಲ್ಲ ಎತ್ತಾಡಬೇಕು ಅನ್ನೋರು ಇದನ್ನು ಯೂಸ್ ಮಾಡ್ಕೊಬೋದು. ಕಡಿಮೆ ಖರ್ಚಲ್ಲಾಗುತ್ತೆ. ಇಲ್ಲ ಪ್ಲೈವುಡಲ್ಲೇ ಮಾಡ್ಕೊಳ್ಳೋರು ಮಾಡ್ಕೊಬೋದು, ಏನೂ ತೊಂದರೆ ಇಲ್ಲ, ಟೇಬಲ್ಲೇ ತರ್ತೀವಿ ಅಂತಂತಂದರೆ. ಸೊ ದುಡ್ಡು ಏನಾದ್ರು ಸ್ವಲ್ಪ ಕಡಿಮೆ ಖರ್ಚಲ್ಲಿ ಮಾಡ್ಕೋಬೇಕು ಅಥವಾ ಮಕ್ಕಳಿಗೆ ಬೇಕು ಅಂತಂದರೆ ನೀವು ಆರಾಮ್ಸೆಯಾಗಿ ಯೂಸನ್ನು ಮಾಡ್ಕೋಬೋದಾಗಿದೆ. ಇನ್ನು ಇದು ಎಷ್ಟು ಖರ್ಚಾಗಿದೆ ಅಂತ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ಲ್ಯಾಪ್ಟಾಪು ಬುಕ್ಸ್ ಎಲ್ಲ ಇಟ್ಟು ನೋಡೋಣ, ಅದೆಲ್ಲ ತೊಗೊಂಬರ್ತೀನಿ ರೀ. ಸೊ ಮೊದಲನೇದಾಗಿ ಇಲ್ಲಿ ಲ್ಯಾಪ್ಟಾಪ್ ಇಡ್ತಾ ಇದ್ದೀನಿ. ಸೊ ನಾವು ಮಾಡಿದ ವರ್ಕ್ ನಮಗೆ ನಂಬಿಕೆ ಇರಬೇಕಲ್ಲ, ಆ ಕಾರಣಕ್ಕೋಸ್ಕರ ನಿಮ್ಗೆ ತೋರಿಸೋಣ ಅಂತ ನೋಡ ಲ್ಯಾಪ್ಟಾಪ್ ಇಟ್ಕೊಂಡು ಆರಾಮಾಗಿ ಕೆಲಸ ಮಾಡ್ಬೋದು. ಮತ್ತು ಬುಕ್ಸ್ ಇದೆಲ್ಲ ವೆಯ್ಟ್ ತಡೆಯಲ್ಲ ಅಂತ ಕೆಲವರೆಲ್ಲ ಕಮೆಂಟ್ ಮಾಡ್ಬೋದು, ನಾನು ನಿಮಗೆ ತೋರಿಸ್ತೀನಿ. ಬುಕ್ಸ್ಗಳನ್ನೆಲ್ಲ ಇಟ್ಟು ಜಾಸ್ತಿನೇ ಇಡ್ಬೋದು. ಇಲ್ಲಿ ಬುಕ್ಸ್ ನನ್ನ ಹತ್ರ ಸ್ವಲ್ಪ ಇರೋದ್ರಿಂದ ನಾನು ಇಲ್ಲಿ ಇಡ್ತಾ ಇದ್ದೀನಿ. ಅಥವಾ ನೀವು ಹಿಂಗೆ ಬೇಕಾದರೂ ಜೋಡಿಸ್ಕೊಬೋದು ಬುಕ್ಸ್ಗಳನ್ನು ನೀಟಾಗಿ. ಆಲ್ಮೋಸ್ಟ್ ಒಂದು ಇಲ್ಲಾಂದ್ರೂ ಒಂದು ಕಡೆನೇ ಒಂದು ಏಳೆಂಟು ಬುಕ್ಗಳನ್ನು ಜೋಡಿಸ್ಕೊಬೋದು. ತೋರಿಸ್ತಾ ಇದೆ ಒಂದು ಮೂರು ಮೂರು ಆರು ಈ ರೀತಿಯಾಗಿ. ವೆಯ್ಟ್ ಎಷ್ಟಿಟ್ರೂ ಏನಾಗಲ್ಲ. ಈ ಕಡೆ ಸೈಡು ಕೂಡ ಇಡ್ತಾ ಇದ್ದೀನಿ ನೋಡಿ, ಈ ಕಡೆನೂ ಇಟ್ಟಿದ್ದೀನಿ. ಬುಕ್ಸ್ ಇಷ್ಟೇ ಇರೋದು ಇಲ್ಲಿ ಸದ್ಯಕ್ಕೆ, ಅದಕ್ಕೋಸ್ಕರ ಇಡ್ತಾ ಇದ್ದೀನಿ. ಎಷ್ಟು ಇಟ್ರೂ ಕೂಡ ಏನಿಲ್ಲ, ವೆಯ್ಟ್ ತಡೆಯುತ್ತೆ. ಇಲ್ಲೂ ಕೂಡ ಇಟ್ಟಿದ್ದೀನಲ್ಲ, ವೆಯ್ಟ್ ತಡೆಯುತ್ತೆ. ಇನ್ನು ಮೇಲ್ಗಡೆ ಟೇಬಲ್ ಇದು ವೆಯ್ಟ್ ತಡೆಯುತ್ತೆ ಅಂತ ಅಂದ್ಬಿಟ್ಟು ಕೆಲವ್ರಿಗೆ ಡೌಟ್ ಇರ್ಬೋದು, ಅದಕ್ಕೋಸ್ಕರ ಲ್ಯಾಪ್ಟಾಪ್ ಇಟ್ಟಿದ್ದೀನಿ. ಕೆಲಸ ಮಾಡ್ಕೊಳ್ಳೋರು ಲ್ಯಾಪ್ಟಾಪನ್ನು ಕೂಡ ಇಟ್ಕೋಬೋದು. ಇನ್ನು ಬುಕ್ಸ್ಗಳನ್ನು ನೋಡಿ, ಎಷ್ಟು ಬುಕ್ಸ್ ಇಟ್ಟಿದ್ದೀನಿ. ತುಂಬ ವೆಯ್ಟ್ ಇದೆ, ನಾನೇ ಚೆಕ್ ಮಾಡಲಿಕ್ಕೆ ಅಂತ ಇಟ್ಟಿದ್ದೀನಿ. ಸೊ ಏನು ಕೂಡ ಆಗಲ್ಲ, ಸ್ಟಿಫಾಗಿರುತ್ತೆ. ಮತ್ತು ಬರ್ಕೊಳ್ಳೋರು ಅಷ್ಟೇ, ಮಕ್ಕಳು ಹೋಮ್ವರ್ಕ್ ಏನಾದರೂ ಮಾಡಬೇಕಂದ್ರೆ ಆರಾಮಾಗಿ ನೀವು ಯೂಸನ್ನು ಮಾಡ್ಕೋಬೋದಾಗಿದೆ. ಇನ್ನು ಖರ್ಚು ಬಗ್ಗೆ ಮಾತಾಡೋದಾದರೆ ಇನ್ನು ಡೀಟೇಲಾಗಿ ಹೇಳ್ತೀನಿ. ಖರ್ಚು ಬಂದು ಸನ್ಪ್ಯೂರ್ ಡಬ್ಬಗಳಿಗೆ ನಾನು ದುಡ್ಡು ಕೊಟ್ಟು ತಂದಿಲ್ಲ. ಒಂದು ಅಂಗಡೀಲಿ ನಾಲ್ಕು ಡಬ್ಬ ಇಸ್ಕೊಂಬಂದಿದ್ವಿ, ಇನ್ನೊಂದು ಇನ್ನೊಂದು ಅಂಗಡೀಲಿ ನಾಲ್ಕು ಡಬ್ಬ ಇಸ್ಕೊಂಬಂದಿದ್ವಿ. ಸೊ ಅದು ನಮಗೇನು ಖರ್ಚಾಗಿಲ್ಲ. ಬಟ್ ನಿಮಗೆ ನಿಮಗೇನೋ ಕೊಟ್ಬಿಟ್ರೆ ನಮಗೆ ಕೊಡಲ್ಲ ಅಂತ ನೋಡಿ ಕೆಲವ್ರು ಕಮೆಂಟ್ ಹಾಕ್ಬೋದು. ಅದು ಕೂಡ ಎಷ್ಟಕ್ಕೆ ಸಿಗುತ್ತೆ ದುಡ್ಡು ಅಂತ ಆಮೇಲೆ ತಿಳಿಸ್ತೀನಿ. ನಮ್ಮದು ಫಸ್ಟ್ ಖರ್ಚು ಹೇಳ್ಬಿಡ್ತೀನಿ. ಡಬ್ಬಗಳೆಲ್ಲ ಫ್ರೀಯಾಗಿ ಸಿಕ್ಕಿದೆ. ಇನ್ನು ಕಲರ್ ಪೇಪರು, ಕಲರ್ ಪೇಪರ್ ಬಂದು ಇಪ್ಪತ್ತು ರೂಪಾಯಿ ಅಷ್ಟು ಕಲರ್ ಪೇಪರ್ ಆಗಿದೆ. ಇನ್ನು ಸೆಲ್ಲೋ ಟೇಪು, ಸೆಲ್ಲೋ ಟೇಪ್ ಬಂದು ಐವತ್ತು ರೂಪಾಯಿದು ಒಂದು ತಂದಿದ್ವಿ, ಅದು ಫುಲ್ ಖಾಲಿ ಆಯಿತು. ಇನ್ನೂ ಒಂದು ತಂದ್ವಿ, ಅದೊಂದು ಸ್ವಲ್ಪ ಖಾಲಿಯಾಗಿದೆ ಅಷ್ಟೇ, ಅದೊಂದು ಹತ್ತು ರೂಪಾಯಿ ಅಷ್ಟು ಖಾಲಿಯಾಗಿದೆ ಅಷ್ಟೇ. ಹೆಚ್ಚಿಗೆ ಏನಿಲ್ಲ, ಫೈನಲ್ ಎಂಡಿಂಗಲ್ಲಿ ನಮಗೆ ಖಾಲಿಯಾಗೋಯ್ತು. ಇದು ಫುಲ್ ಖಾಲಿ ಆಗಿರುವಂಥದ್ದು.
ಇದು ಫುಲ್ ಖಾಲಿ ಇದೇನಿಲ್ಲ. ಇದು ನೋಡಿ ಸಂಪೂರ್ಣವಾಗಿದೆ, ಒಂದು ಒಂದು ಹತ್ತು ರೂಪಾಯಿಯಷ್ಟು ಇದು ಖಾಲಿಯಾಗಿರುತ್ತೆ. ಸೊ ಅರವತ್ತು ರೂಪಾಯಿಯಷ್ಟು ಸೆಲೋ ಟೈಪು ನಮಗೆ ಖಾಲಿಯಾಗಿದೆ. ಕಲರ್ ಪೇಪರ್ ಒಂದು ಇಪ್ಪತ್ತು ರೂಪಾಯಿ, ಸೊ ಎಂಬತ್ತು ರೂಪಾಯಿ ಆಯಿತು. ಇನ್ನು ಗಮ್ ಒಂದು ಇಪ್ಪತ್ತು ರೂಪಾಯಿ ಅಷ್ಟು ಕಲರ್ ಪೇಪರ್ ಅಂಟಿಸ್ಲಿಕ್ಕೆ ಗಮ್ ಇಪ್ಪತ್ತು ರೂಪಾಯಿ ಅಷ್ಟು ಖಾಲಿಯಾಗಿದೆ. ಕಲರ್ ಪೇಪರ್ ಯೂಸ್ ಮಾಡೋರು ಮಾಡ್ಬೋದು, ಇಲ್ಲಾಂದರೆ ನ್ಯೂಸ್ ಪೇಪರ್ ಯೂಸ್ ಮಾಡ್ಬೋದು. ಸೊ ಟೋಟಲ್ ಬಂದು ನೂರು ರೂಪಾಯಿ ಖರ್ಚಾಗಿದೆ ನಮಗೆ. ಇನ್ನು ಇದು ಬಿಟ್ಟರೆ ಇನ್ನೇನು ಖರ್ಚಾಗಿಲ್ಲ. ಆದರೆ ಡಬ್ಬಗಳೇನಾದರೂ ನೀವು ತರ್ತೀವಿ ಅಂತಂದರೆ ಅಂಗಡಿಗಳಲ್ಲಿ ತಂದರೆ ನಿಮಗೆ ಈ ರೀತಿ ಕಾರ್ಡ್ಬೋರ್ಡ್ ಡಬ್ಬಗಳನ್ನ ಒಂದು ಹತ್ತರಿಂದ ಹನ್ನೆರಡು ರೂಪಾಯಿ ಕೆ ಜಿ ಹಂಗೆ ಕೊಡ್ತಾರೆ, ಕೆ ಜಿ ಲೆಕ್ಕದಲ್ಲೇ ಕೊಡ್ತಾರೆ. ಅವ್ರು ಮಾರೋದು ಅಷ್ಟೇ, ಇವರು ಗುಜ್ರಿ ಅವ್ರಿಗೆ ಹಾಕ್ಬಿಡ್ತಾರಲ್ಲ, ಅವರಿಗೆ ಮಾರೋದು ಹತ್ತರಿಂದ ಹನ್ನೆರಡು ರೂಪಾಯಿ ಹಂಗೆ ಮಾರ್ತಾರೆ. ಮೈಸೂರಲ್ಲಿ ನಾನು ಕೇಳಿ ಕೇಳ್ಬಿಟ್ಟು ಹೇಳ್ತಾ ಇದ್ದೀನಿ, ಹತ್ತರಿಂದ ಹನ್ನೆರಡು ರೂಪಾಯಿ. ಅದೇ ನೀವು ಗುಜ್ರಿಲಿ ಹೋಗಿ ತೊಗೊಂಬರ್ತೀನಿ ಅಂತಂದರೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಆಗುತ್ತೆ. ಈ ಕಾರ್ಡ್ಬೋರ್ಡ್ ಡಬ್ಬಗಳದೇ ಸೆಕೆಂಡ್ಸ್ ಅಂಗಡಿ ಇರುತ್ತೆ, ಸಿಗುತ್ತೆ ನಿಮಗೆ. ಆ ಅಂಗಡಿಗಳಲ್ಲಿ ಸೆಕೆಂಡ್ಸ್ಗೆ ಈ ಡಬ್ಬಗಳು ದೊಡ್ಡ ಸೈಜು ಸಿಗುತ್ತೆ, ಅದು ಕೆ ಜಿಗೆ ಮೂವತ್ತೈದು ರೂಪಾಯಿವರೆಗೆ ಮಾರ್ತಾರೆ ನಿಮಗೆ. ಇದು ಆಲ್ಮೋಸ್ಟ್ ಎಲ್ಲ ಒಂದು ಎರಡು ಕೆ ಜಿಯಷ್ಟು ಇದೆ ಅಷ್ಟೇ, ಮೂವತ್ತೈದು ಮೂವತ್ತೈದು ಒಂದು ಎಪ್ಪತ್ತು ರೂಪಾಯಿ ಅಷ್ಟು ನಿಮಗೆ ಎರಡು ಕೆ ಜಿ ಬರುತ್ತೆ ಅಂತ ಅನ್ಕೊತೀನಿ. ಎಪ್ಪತ್ತು ರೂಪಾಯಿ ಅಷ್ಟು ನಿಮಗೆ ಸೆಕೆಂಡ್ಸಲ್ಲಿ ಸಿಗುತ್ತೆ. ಗುಜ್ರಿಲಾದರೆ ಇನ್ನೂ ಕಡಿಮೆ, ಬಟ್ ಅಂಗಡಿಲಾದರೆ ಒಂದು ಹತ್ತನ್ನೆರಡು ರೂಪಾಯಿಲಿ ಇಸ್ಕೋಬೋದು. ಅವ್ರ ಹತ್ರ ಸನ್ಪ್ಯೂರ್ ಡಬ್ಬ ಕೆಲವ್ರು ಹಂಗೆ ಫ್ರೀಯಾಗಿ ಕೊಟ್ಬಿಡ್ತಾರೆ. ಫ್ರೀಯಾಗಿ ಕೊಟ್ಟಿಲ್ಲ ಅಂತಂದರೆ ಒಂದು ಇಪ್ಪತ್ತು ರು ಒಂದು ಇಪ್ಪತ್ತೈದು ಮೂವತ್ತು ರೂಪಾಯಿ ಖರ್ಚು ಮಾಡಿದ್ರು ಸಾಕು, ನಿಮಗೆ ಸನ್ಪ್ಯೂರ್ ಡಬ್ಬಗಳು ಸಿಗುತ್ತೆ. ಸೊ ಟೋಟಲ್ ಒಂದು ನೂರ ಮೂವತ್ತು ರೂಪಾಯಿ ನಿಮಗೆ ಖರ್ಚು ಬೀಳುತ್ತೆ. ನಮಗೆ ನೂರು ರೂಪಾಯಿ ಬಿದ್ದಿದೆ, ಡಬ್ಬಗಳದ್ದು ಎಕ್ಸ್ಟ್ರಾ ಲೆಕ್ಕ ಹಾಕಿದ್ರೆ ಒಂದು ಮೂವತ್ತು ರೂಪಾಯಿ ನಿಮಗೆ ಎಕ್ಸ್ಟ್ರಾ ಖರ್ಚಾಗುತ್ತೆ. ಸೊ ನೂರ ಮೂವತ್ತು ರೂಪಾಯಲ್ಲಿ ನೀವು ಆರಾಮಾಗಿ ಈ ರೀತಿಯಾದಂತಹ ಒಂದು ಟೇಬಲನ್ನು ರೆಡಿ ಮಾಡ್ಕೋಬೋದಾಗಿದೆ. ಸೊ ಹೇಳದ್ನಲ್ಲ, ಬಾಡಿಗೆ ಮನೆಯವರು ಅವಾಗವಾಗ ಶಿಫ್ಟ್ ಮಾಡ್ಕೋಬೇಕಂದ್ರೆ ಹಿಂಸೆ ಆಗುತ್ತೆ ಅಂದರೆ ಈ ಥರ ಮಾಡ್ಕೋಬೋದು. ಒಂದು ನೂರ ಮೂವತ್ತು ರೂಪಾಯಿ ಖರ್ಚಾಗಿರುತ್ತಲ್ಲ, ಏನೂ ಅನ್ಸಲ್ಲ, ಅಲ್ಲೇ ಬಿಟ್ಬಿಟ್ಟು ಹೊರ್ಟೋಗ್ಬಿಡ್ಬೋದು. ನೆಕ್ಸ್ಟ್ ಮನೇಲಿ ಹೊಸ್ದಾಗಿ ಮಾಡ್ಕೋಬೋದು, ಅಥವಾ ಸ್ವಂತ ಮನೆಗೆ ಹೋದವರು ಹೊಸ್ದಾಗಿ ಬೇರೆ ಪ್ಲೈವುಡ್ದು ಅಥವಾ ವುಡ್ದು ತೊಗೊಬೋದಾಗಿದೆ. ಸೊ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ನಮಗೆ ವೀಡಿಯೋ ಮಾಡಲಿಕ್ಕೆ ಮಾಡಿರೋದ್ರಿಂದ ಸ್ವಲ್ಪ ನಿಮಗೆ ಲೆಂತಿಯಾಗಿ ಅಂತ ಅನಿಸ್ತು, ಬಟ್ ಆದರೆ ವೀಡಿಯೋ ನೋಡ್ಕೊಂಡು ಮಾಡಿದ್ರೆ ನಿಮಗೆ ಈಸಿಯಾಗಿ ಮಾಡ್ಕೊಬೋದು. ಸೊ ಅವಶ್ಯಕತೆ ಇರೋರು ಆರಾಮ್ಸಾಗಿ ಮಾಡ್ಕೋಬೋದು, ದುಡ್ಡು ಉಳಿಸ್ಬೋದಾಗಿದೆ. ಸೊ ನೂರು ರೂಪಾಯಿಗೆ ನಮ್ಮ ಖರ್ಚಾಗಿದೆ. ನೂರ ಮೂವತ್ತು ರೂಪಾಯಿಗೆ ಇದೇ ಶೇಪ್ ಅಂತಲ್ಲ, ನಾವೇನೋ ಮಾಡಿದ್ದೀವಿ, ಇದಕ್ಕೆ ನೀವು ಇನ್ನೂ ಹತ್ತರಷ್ಟು ನೀವು ತಲೆ ಓಡಿಸ್ಬೋದು, ಓಡಿಸಿ ಇನ್ನೂ ಚೆನ್ನಾಗಿ ಮಾಡ್ಕೊಬೋದು. ಕಲರ್ ಪೇಪರ್ ಎಲ್ಲ ಒಳಗಡೆ ಎಲ್ಲ ಹಾಕಿ ಮಾಡ್ಕೊಬೋದು, ಇನ್ನೂ ಇನ್ನೂ ಚೆನ್ನಾಗಾಗುತ್ತೆ. ಸೊ ಒಂದು ನೂರ ಮೂವತ್ತು ನೂರೈವತ್ತು ರೂಪಾಯಿಲಿ ವಿಧ ವಿಧವಾದಂತಹ ಈ ರೀತಿಯಾದಂತಹ ಒಂದು ಕಂಪ್ಯೂಟರ್ ಟೇಬಲ್ಲು ಅಥವಾ ಸ್ಟಡಿ ಟೇಬಲ್ಗಳನ್ನು ನೀವು ಮಾಡ್ಕೋಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ, ಟೇಬಲ್ ನಿಮಗೆ ಇಷ್ಟ ಆಗಿತ್ತು ಅಂತ ಅನಿಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.